ಹಾಯ್, ಹಲೋ, ನಮಸ್ತೆ, welcome back to my channel Family Traveller Kannada. So ಎಲ್ಲರಿಗೂ ಬೆಳಗ್ಗಿನ ಶುಭೋದಯ ಹೇಳ್ತಾ, ಆ್ಯಕ್ಚುಲಿ ಇವತ್ತು ಎಲ್ಲಿ ಹೋಗ್ತಾ ಇದೀವಿ ಅಂತ ಅಂದ್ಕೊಂಡಿರ್ಬೋದು. ಆ್ಯಕ್ಚುಲಿ ಸೊ ಇವತ್ತು ಒಂದು ಸುಪ್ರಸಿದ್ಧವಾದಂತಹ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ವರ್ಷಕ್ಕೆ ಒಂದು ಸರಿ ಇಡುವಂತಹ ನಮ್ಮ gowramma ಯಾರು ಅಂತ ಗೊತ್ತಾಯ್ತಾ? ಈಗ ಮೊನ್ನೆ ಮೊನ್ನೆ ತಾನೇ ಗಣೇಶ ಹಬ್ಬ ಆಯಿತು, ಗೌರಿ ಗಣೇಶ ಹಬ್ಬ. ಸೊ ಇವತ್ತು ಬಂದು ನಾವು ಮಾಡಾಳ್ gowramma ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಏನಂತಂದ್ರೆ ನಾಳೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ಸೊ ಇವತ್ತು ಯಾಕಂದ್ರೆ ಲಾಸ್ಟ್ ಇಯರ್ ಕೂಡ ನಾನು ಹೋಗೋಕ್ಕಾಗಲಿಲ್ಲ. ಸೊ ಈ ವರ್ಷ ಹೋಗಿ ಒಂದು ಹರಕೆ ಮಾಡ್ಕೊಂಡು ಎಲ್ಲಾನು ಒಳ್ಳೇದಾಗಬೇಕು. ಸೊ ಯಾವುದೇ ರೀತಿ ವಿಘ್ನಗಳಿಲ್ದಂತೆ ಪ್ರತಿಯೊಂದು ಕೂಡ ಏನೇ ಅನ್ಕೊಂತಾ ಇದೀವಿ ಸಕಲ ಸೌಕರ್ಯ, ನೆಮ್ಮದಿ, ಶಾಂತಿ ಕೊಡ್ಲಿ ಅಂತ ಕೇಳ್ಕೊಳ್ಳಿಕ್ಕೆ ಸೊ ನಮ್ಮ ಫುಲ್ ಫ್ಯಾಮಿಲಿ ಎಲ್ಲರೂ ಕೂಡ ಇವತ್ತಿನ ದಿನ ಪಯಣವನ್ನು ಬೆಳೆಸಿದ್ದೇವೆ. ಸೊ ನೋಡೋಣ ಏನೇನಾಗುತ್ತೆ, ಪ್ರತಿಯೊಂದು ಹಾಗೆ ನೋಡ್ತಾ ಇರಿ. ಇನ್ನೊಂದೇನಂದ್ರೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರಿಗೂ ಕೇಳ್ಕೊಳ್ಳೋದಷ್ಟೇ, ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಅಷ್ಟೇ. ಸೊ ಇವಾಗ ಟೈಮ್ ಆಲ್ಮೋಸ್ಟ್ ಈಗ ಟೆನ್ ಟ್ವೆಂಟಿ ಆಗ್ತಾ ಇದೆ. ಸೊ ಬೆಂಗಳೂರಿಂದ ಮಾಡಾಳ್ ಬಂದು ಅರೌಂಡ್ ಒಂದು ಟೂ ಫಿಫ್ಟಿ ಕಿಲೋಮೀಟರ್ ಆಗುತ್ತೆ. ಆ್ಯಕ್ಚುಲಿ ಬ್ಯಾಂಗ್ಳೂರಿಂದ ಅರೌಂಡ್ ಒಂದು ಫೋರ್ ಅವರ್ಸ್. ಸೊ ನಾನು ಬಂದು hassan ರೂಟಲ್ಲಿಂದ ಹೋಗ್ತಾ ಇದ್ದೀನಿ, ಯಾಕಂದರೆ hassan ರೂಟ್ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ಚನ್ನರಾಯಪಟ್ಟಣದಿಂದ ರೈಟ್ ತೊಗೊತೀನಿ. ಸೊ ಬನ್ನಿ ನಮ್ಮ ಡೇ ಜರ್ನಿನ ಸ್ಟಾರ್ಟ್ ಮಾಡೋಣ. Nice road entry, Bannerghatta NICE road full queue. So NICE road enter. Saturday ಅಲ್ಲ, ಫ್ರೀ ಟ್ರಾಫಿಕ್ ಇದ್ದಂಗಿದೆ. Hassan ರೋಡು ಬಂದ್ಬಿಟ್ವಿ, Hassan Bangalore highway.
ಏನಂದ್ರೆ ಅಪ್ ಟು ನೆಲಮಂಗ್ಲವರೆಗೂ ಮಾತ್ರನೇ ಆಲ್ಮೋಸ್ಟ್ ಟ್ರಾಫಿಕ್ ಇರುತ್ತೆ. ಸೊ ಒನ್ಸ್ ನೆಲಮಂಗ ಟರ್ನ್ ಆಗಿ hassan ರೋಡ್ ಬಂದ್ಬಿಟ್ಟು ಅಂದ್ರೆ ಸೀರಿಯಸ್ಲಿ ಒಂಥರ ಪೀಸ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ಆಕ್ಚುಲಿ ನಮ್ಮ hassan ಟು ಬ್ಯಾಂಗ್ಳೂರ್. ಏನಂದ್ರೆ ಆ ಕಡೆಯಿಂದನೂ ಹೋಗ್ಬೋದು, ಯಾವ ಕಡೆಯಿಂದ ಹೇಳಿ ತುಮಕೂರು, ಅದು ತುಂಬಾ ಹೆವಿ ಟ್ರಾಫಿಕ್. ಬಟ್ ಎಲ್ಲರಿಗೂ ಕೂಡ ನಾನು ಸಜೆಸ್ಟ್ ಮಾಡೋದು ಬಂದು hassan ಟು ಬೆಂಗಳೂರು ರೂಟ್ನೇ ನಾನು ಸಜೆಸ್ಟ್ ಮಾಡ್ತೀನಿ ಆಲ್ಮೋಸ್ಟು. ಸೊ ಇಲ್ಲಿಂದ ಡೈರೆಕ್ಟು ಚಂದ್ರಾಪಟ್ಟಣದ ಮೇಲೂ ಹೋಗ್ಬೋದು.
ಅಲ್ಲಿ ತೆಗ್ದಿದ್ದಾಳಲ್ಲ, ಸಾಕು, ಕುತ್ಕೋ.
ಅದು ಬಿಟ್ರೆ ಏನಂತ ಅಂದ್ರೆ ಇವನ್ ಚಂದ್ರಾಪಟ್ಟಣದ ಮೇಲೂ ಕೂಡ ಹೋಗ್ಬೋದು. ಅದು ಬಿಟ್ರೆ ಇಲ್ಲಿ ಯಡಿಯೂರು, ಆ, ಯಡಿಯೂರಿಂದನೂ ಕೂಡ ಈಗ ರೈಟ್ ಸೈಡ್ ಅಂತಂದ್ರೆ ತುರುವೇಕೆರೆ ಆ ರೂಟಿಂದನೂ ಹೋಗ್ಬೋದು. ಬಟ್ ನಾನ್ ಬಂದು ತುರುವೇಕೆರೆ ಮೇಲೆ ಹೋಗ್ತೀನಿ. ರೋಡ್ ಸ್ವಲ್ಪ ರೆಡಿ ಮಾಡ್ತಾರೆ, ಬಟ್ ನನಗೆ ಅದು ಕಂಫ ಬೆಟರ್ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿಂದ ಮತ್ತೆ ಟೋಲ್ ಎಕ್ಸ್ಟ್ರಾ ಬರುತ್ತೆ. ಯಾಕಂದ್ರೆ ಎಲ್ಲ ಬಜೆಟ್ ಎಲ್ಲ ನೋಡ್ಬೇಕಲ್ವಾ, ಸುಮ್ಮನೆ ಹೋಗ್ಬಿಡೋದಲ್ಲ. ಹೋಗ್ಬಿಟ್ಟು ಅಲ್ಲಿಂದ ಇದಕ್ಕೂ ಹೋಗೋಣ. ಆಮೇಲೆ ಇನ್ ಬಿಟ್ವೀನ್ ಒಂದು ಟೆಂಪಲ್ಗೆ ಹೋಗೋಣ ಅನ್ಕೋತಾ ಇದ್ದೇನೆ ಆಕ್ಚುಲಿ, ಕರಿಕಲ್ಲಮ್ಮ ಅಂದ್ಬಿಟ್ಟು. ಸೊ ನಾವು ಅದಕ್ಕೂ ಆ ದೇವ್ರಿಗೂ ಕೂಡ ನಡ್ಕೊಂತೀವಿ, ಅದು ಕೂಡ ಅಷ್ಟೇ ಪವರ್ಫುಲ್ ಗಾಡ್ ಅಂತಾನೆ ಹೇಳ್ಬೋದು. ಸೊ ಅಲ್ಲೋಗಿ ಒಂದು ದರ್ಶನ ಮಾಡ್ಕೊಂಡು ಅಮ್ಮಂದು, ಆಫ್ಟರ್ that ನಾವು ಹೋಗೋಣ. ಓಕೆ ಗಾಯ್ಸ್, ಬನ್ನಿ. ಸೊ ಇಲ್ಲಿಂದ ಏನಿದೆ, ನಾವೀಗ ರೈಟ್ ತಗೊಂತೀವಿ ಆಕ್ಚುಲಿ ತುರುವೇಕೆರೆ ರೋಡು. ಸೊ ನೋಡ್ತಾ ಇರ್ಬೋದು actually K B cross, Turuvekere, straight ಹೋದ್ರೆ ಮಂಗಳೂರು, hassan. ಸೊ ಇಲ್ಲಿಂದ ನಾವು ರೈಟ್ ತಗೊಂತೀವಿ. ರೈಟ್ ತಗೊಂಡು ಈಗ ನಾವು ಒಳಗಡೆ ಹೋಗ್ತೀವಿ. ಈಗ bye bye Hassan Hassan Mangaluru road. So ನಾವಿವಾಗ ಸ್ಲೋ ಮಾಡ್ಕೊಳ್ಳೋಣ.
ಅದು ಬಂತು ಬಂತು ನಮ್ಮ ಗಡತಿ ಪಪ್ಪ ಮೋಡಿಯ.
ಓ ಪರವಾಗಿಲ್ಲ, ರೋಡ್ ಆಗ್ಬಿಟ್ಟಿದೆ. ವಾವ್, ರೋಡ್ ಆಗ್ಬಿಟ್ಟಿದೆ, ಹೊಸ ರೋಡು.
ಆ ಕವರ್ ಒಳಗೆ
Okay fine. So ಇಲ್ಲಿಂದ ಇನ್ನೊಂದು ಮೇ ಬಿ ಇನ್ನೊಂದು ಹಾಫ್ ಅನ್ ಅವರ್ ಅಷ್ಟೇ, ಜಾಸ್ತಿ ಹಾಫ್ ಅನ್ ಅವರ್ ಇಲ್ಲ ಒನ್ ಅವರ್ ಅಷ್ಟೇ, ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ.
ಆ ಕವರ್ ಒಳಗೆ ಹಾಕಿದ್ನ, ಆ ಕವರ್ ಒಳಗೆ.
ಸೊ ರೋಡ್ ಚೆನ್ನಾಗಿ ಮಾಡಿದಾರಪ್ಪ. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗ ಲಾಸ್ಟ್ ಅರೌಂಡ್ ಒಂದು one and half month before ಬಂದಿದ್ದೆ, ರೋಡ್ ಚೆನ್ನಾಗಿರ್ಲಿಲ್ಲ. ಇವಾಗ ರೋಡು ಚೆನ್ನಾಗಿ ಮಾಡಿದ್ದಾರೆ. ಸೊ ನಮ್ಮ ಜರ್ನಿ ಈಗ ತುರುವೇಕೆರೆ ತಿಪಟೂರು ಕಡೆಗೆ ಹೋಗುತ್ತಾ ಇದೆ.
ಸೊ ಈಗ ಟಿ ಬಿ ಕ್ರಾಸ್ ರೀಚ್ ಆದ್ವಿ. ಇಲ್ಲಿ ಏನಂತಂದ್ರೆ ಈಗ ಆಲ್ಮೋಸ್ಟ್ ಈಗ ಹನ್ನೆರಡುವರೆ ಆಗೋಯ್ತು. ಊಟ ಮಾಡೋಣ ಅಂದ್ಬಿಟ್ಟು ಬಂದಿದ್ವಿ. ಇಲ್ಲೊಂದು ಹೋಟೆಲ್ ಇದೆ ಆ್ಯಕ್ಚುಲಿ, ಶ್ರೀರಂಗ ಹೋಟೆಲ್ ಅಂತ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ನಾನು ಪ್ರತಿ ಸರಿ ಈ ರೂಟಲ್ಲಿ ಬಂತು ಅಂದರೆ ಬೆಳಿಗ್ಗೆ ಬಂದರೆ ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇಲ್ಲಿ ತಿಂತೀನಿ, ಮಧ್ಯಾಹ್ನ ಬಂದರೆ ಮಧ್ಯಾಹ್ನ ಊಟ ಮಾಡ್ತೀವಿ. ಪ್ಯೂರ್ ವೆಜಿಟೇಬಲ್ ಅಂದರೆ ಪ್ಯೂರ್ ವೆಜ್, ಇದು ಸೂಪರ್ ಆಗಿರುತ್ತೆ ನಿಜವಾಗ್ಲೂ ಹೋಮ್ಲಿ ಫುಡ್ ಟೈಪಲ್ಲಿ. ನಾನು ತೋರಿಸ್ತೀನಿ ಬನ್ನಿ ಯಾವ ಥರ ಅಂತ ಅಂದ್ಬಿಟ್ಟು, ಎಲ್ಲಿ ಏನು ಅಂತ ಅಂದ್ಬಿಟ್ಟು. ಸೊ ನೀವು ನೋಡ್ತಾ ಇರ್ಬೋದು ಶ್ರೀರಂಗ ಹೋಟೆಲ್. ಸೊ ನೋಡಿ, ಇದು ಬಂದು ಟಿ ಬಿ ಕ್ರಾಸ್ ಅಂತಾರೆ ಇದನ್ನ ಆಕ್ಚುಲಿ ಈ ಪ್ಲೇಸ್ನ. ಸೊ ಟಿ ಬಿ ಕ್ರಾಸ್ ಇದು ಏನಂತಂದ್ರೆ ಈಗ ಮಧ್ಯಾಹ್ನ ಬಂದು ಅನ್ನ ಸಾಂಬಾರು ಇದೆಲ್ಲ ಸಿಗುತ್ತೆ. ಅನ್ನ ಸಾಂಬಾರು ತೊಗೊಂಡ್ರೆ ಚೆನ್ನಾಗಿದೆ ಆ್ಯಕ್ಚುಲಿ. ನನ್ನ ಮಗಳು ರೈಸ್ ಬಾತು, ನಮ್ಮ ಮನೇಲಿ ಕರ್ಡ್ ರೈಸ್. ಊಟ ಮಾತ್ರ ಸೀರಿಯಸ್ಲಿ ಸೂಪರಾಗಿರುತ್ತೆ, ಬಿಸಿ ಬಿಸಿ ತುಂಬ ಚೆನ್ನಾಗಿ ಮಾಡ್ತಾರೆ, ಹೋಮ್ಲಿ ಫುಡ್ ಟೈಪಲ್ಲಿ ಇರುತ್ತೆ. ಈ ರೂಟಲ್ಲಿ ಬಂತು ಅಂದರೆ ಒಂದ್ಸರಿ ಇಲ್ಲಿ ವಿಸಿಟ್ ಮಾಡಿ ಊಟ ಮಾಡಿ, ಚೆನ್ನಾಗಿರುತ್ತೆ. ಇವನ್ ಬೆಳಿಗ್ಗೆ ಬಂದರೆ ಮಾರ್ನಿಂಗ್ ಬಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್, ಆಫ್ಟರ್ನೂನ್ ಬಂದರೆ ಆಫ್ಟರ್ನೂನಲ್ಲಿ ಲಂಚ್ ತಿನ್ನಿ, ಚೆನ್ನಾಗಿರುತ್ತೆ. ಸೊ ಊಟ ಆಯಿತು, ತುಂಬ ಚೆನ್ನಾಗಿತ್ತು. ಎಲ್ಲ ಸೇರಿ ಬರೀ ನೂರ ನಲ್ವತ್ತು ರೂಪಾಯಿ ಆಯಿತು, ಅದು ಕೂಡ ಇನ್ಕ್ಲೂಡಿಂಗ್ ವಾಟರ್ ಎಲ್ಲ ಸೇರಿ. ಬಟ್ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹೇಳಬೇಕು ಅಂದರೆ ಹೋಮ್ಲಿ ಟೈಪಲ್ಲಿ ಯಾವುದೇ ರೀತಿ ಅಡುಗೆ ಸೋಡಾ ಆ ಥರ ಎಲ್ಲ ಯೂಸ್ ಮಾಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ಅರೌಂಡ್ ಒಂದು ಫೋರ್ ಫೈವ್ ಇಯರ್ಸಿಂದ ನಾನು ಈ ರೂಟಲ್ಲಿ ಏನಾದ್ರು ಬಂತು ಅಂದಾಗ ಸೊ ನಾನು ರೆಗ್ಯುಲರಾಗಿ ಅಲ್ಲೇ ಊಟ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ. ಸೊ ಇವಾಗ ಆಲ್ರೆಡಿ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು ಆ್ಯಕ್ಚುಲಿ ಇಲ್ಲಿ ಈ ರೂಟಲ್ಲೆಲ್ಲ ಬಂದು ಟ್ರಾಫಿಕ್ ಗೀಫಿಕ್ ಏನೂ ಇರಲ್ಲ ನಿಮಗೆ, ಫುಲ್ ಖಾಲಿಯಾಗಿ ಹೋಗ್ತಾ ಇರುತ್ತೆ, ಅಷ್ಟೊಂದು ಟ್ರಾಫಿಕ್ ಬರೋದಿಲ್ಲ ಈ ರೂಟಲ್ಲಿ. ಹಾಯ್, ಸೊ ಫೈನಲಿ ನಾವು ತಿಪಟೂರು ಹತ್ರ ಇರುವಂಥ ಒಂದು ಚೌಲಹಳ್ಳಿ ಕರಿಕಲ್ಲೇಶ್ವರಿ ದೇವರು ಅಂತ ಅಂದ್ಬಿಟ್ಟಿದ್ದು, ಕರಿಕಲ್ಲೇಶ್ವರಿ, ಕರಿಕಲ್ಲಮ್ಮ ಅಂತಲೂ ಕರೀತಾರೆ. ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಏನಂತಂದರೆ ಅಟ್ಲೀಸ್ಟ್ ಈ ತಿಪಟೂರು ಈ ಸೈಡ್ ಬಂದಾಗ ಒಂದ್ಸರಿ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ನೋಡಿ ಈ ಥರ ಹಾಕಿದ್ದಾರೆ. ಸೊ ಆ್ಯಕ್ಚುಲಿ ಏನಂತಂದರೆ ದೇವಸ್ಥಾನ ಕ್ಲೋಸ್ ಆಗಿದೆ, ಊಟಕ್ಕೆ ಹೋಗಿದ್ದಾರಂತೆ. ಸೊ ನೋಡೋಣ, ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡೋಣ. ಸೊ ಇದು ಬಂದು ಇಲ್ಲಿ ಹುತ್ತಮ್ಮ ಅಂತ ಹೇಳ್ಬಿಟ್ಟು ದೇವರಲ್ಲಿ. ಇಲ್ಲಿ ಏನಂತಂದರೆ ಫುಲ್ಲು ಚಿಕನ್ನು, ಕೋಳಿ, ಮಟನ್, ಕುರಿ ಎಲ್ಲನೂ ಕೂಡ ಬಲಿ ಕೊಡ್ತಾರೆ. ತುಂಬ ಶಕ್ತಿ ಇರುವಂಥ ದೇವಸ್ಥಾನ ಇದು, ನೋಡ್ತಾ ಇರ್ಬೋದು. ಸೊ ಕ್ಲೋಸ್ ಆಗಿದೆ, ಓಪನ್ ಮಾಡ್ಬೇಕಾದ್ರೆ ನಿಮ್ಗೆ ತೋರಿಸಿ ಒಳಗಡೆ ಹೋಗಿ ನೋಡ್ಬೋದು. ಆ್ಯಕ್ಚುಲಿ ಓಪನ್ ಆಯಿತು, ಒಳಗಡೆ ಹೋಗೋಣ ಬನ್ನಿ.
ಸೊ ಇಲ್ಲಿ ನೋಡಿ, ಮೂಲ ವಿಗ್ರಹ ಬಂದು ಕೆಳಗಡೆ ಇರುವಂಥದ್ದು. ಇದು ಬಂದು ಅಮ್ಮನ ಮೂಲ ವಿಗ್ರಹ, ಕರಿಕಲಮ್ಮ ಅಂತ ಕರೀತಾರೆ. ಪ್ಲಸ್ ಇದು ಬಂದು ಪ್ರತಿಷ್ಠಾಪನೆ ಮಾಡಿರುವಂಥ ವಿಗ್ರಹ. ಸೊ ಇಲ್ಲಿ ನೀವು ನೋಡ್ಬೋದು ಆ್ಯಕ್ಚುಲಿ ಏನಂತಂದರೆ ಇಲ್ಲೆಲ್ಲ ಮೊಗ್ಗು ಹಾಕಿರ್ತಾರೆ, ಅಪ್ಪಣೆ ಕೇಳ್ತಾರೆ. ಏನಾದ್ರು ಅಂದ್ಕೊಂಡಿದ್ರೆ ಒಂಥರ ಹೇಳಬೇಕಂದ್ರೆ ದೇವ್ರ ಜೊತೆ ಮಾತಾಡ್ದಂಗೆ ಇಲ್ಲಿ ಫೀಲ್ ಆಗುತ್ತೆ ಅಮ್ಮನ ಹತ್ರ. ಸೊ ತುಂಬ ಶಕ್ತಿಶಾಲಿಯಾದಂತಹ ದೇವರು. ಏನಾದ್ರು ಕೇಳ್ಕೊಂಡು ಆಗುತ್ತಾ ಇಲ್ವಾ ಅಂತಂದರೆ ಸೊ ಇಲ್ಲಿ ಹೂವು ಬೀಳುತ್ತೆ, ಆಗುತ್ತೆ, ಬಲಗಡೆ ಇಲ್ಲ ಅಂದ್ರೆ ಇಲ್ಲ. ನಾವು ಹೊಟ್ಟೆ ಭಾಗದಲ್ಲಿತ್ತು ಅಂದರೆ ಸೊ ಏನಾದ್ರು ದೇವರು ಕೂಡ ಏನಾದ್ರು ಹರಕೆ ಏನಾದ್ರು ಮಾಡ್ಕೊಳ್ಳಿ, ತೀರಿಸ್ತೀನಿ, ನಿಮ್ಗೆ ಅಂದ್ಕೊಂಡಿದ್ದು ಮಾಡಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳೋ ಒಂದು ಪ್ರತೀತಿ ಇದೆ. ಇಲ್ಲಿ ನಾನು ತುಂಬಾ ಜನಗಳು ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಒಂದು ನಂಬಿಕೆ ಅನ್ನೋದು ಇಲ್ಲಿದೆ. ಅಮ್ಮನ ದರ್ಶನ ಆಯಿತು. ಸೊ ಏನೇನು ಕೇಳಬೇಕು ಎಲ್ಲ ಕೇಳ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಮಾಡಾಳಿಗೆ ಹೋಗಿ ಅಮ್ಮನ gowramma ನ ದರ್ಶನ ಮುಗಿಸ್ಕೊಂಡು ಸೊ ಏನಿದೆ ಮುಂದಿನ ಕಾರ್ಯಕ್ರಮನ ನೋಡೋಣ. ಓಕೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಲಕ್ಷ್ಮೀ ನಾರಾಯಣಿ ನಮೋಸ್ತುತೆ. ಸೂಪರ್ ಆಗಿದೆ ಸೀನರಿ. ಸೊ ನೋಡ್ಬೋದು ಯಾವ ಥರ ಒಂದು ಇದು ಮಾಡಿದಾರಂತ ಅಂದ್ಬಿಟ್ಟು. ಏನಂತಂದ್ರೆ ಈ ವರ್ಷ ಬಂದು ಮಾಡಾಳ್ನಲ್ಲಿ ಎರಡು ಕಡೆ ಇದನ್ನ ಇಟ್ಟಿದ್ದಾರೆ ವಿಗ್ರಹನ. ಆ ಮೂಲ ಸ್ಥಾನ ಬಂದು ಇಲ್ಲೇ ಇಟ್ಟಿರೋದು, ಶ್ರೀ ಮೂಲಸ್ಥಾನ ಸ್ವರ್ಣ ಗೌರಮ್ಮನವರ ದೇವಾಲಯ ಅಂತಾನೆ ಇದು ಮಾಡಿದ್ದಾರೆ. ನೋಡ್ಬೋದು ಆಕ್ಚುಲಿ ಅಷ್ಟು ಜನಗಳಿಗೆ ಅಷ್ಟು ಗೊತ್ತಿಲ್ಲ ಆಕ್ಚುಲಿ. ಏನಂತ ಅಂದ್ರೆ ಏನಂತಂದ್ರೆ ಇನ್ನೊಂದು ಒಳಗಡೆ ಊರೊಳಗಡೆ ಒಂದು ದೇವಸ್ಥಾನ ಇದೆ. ಇಲ್ಲೇ ಮೈನ್ ಆಕ್ಚುಲಿ ಇದು ಮಾಡಿರೋದು, ಪೂಜೆ ನಡೀತಾ ಇದೆ. ಸೊ ನೋಡೋಣ.
ನೋಡಿ, ಆಕ್ಚುಲಿ ಇಲ್ಲಿ ಏನಂತಂದ್ರೆ ಕರ್ಪೂರ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು. ಆಕ್ಚುಲಿ ಸ್ವರ್ಣಗೌರಿಗೆ ಬಂದು ಕರ್ಪೂರ ತುಂಬಾ ಪ್ರಿಯವಾದಂತಂತು. ಏನಂತಂದ್ರೆ ಯಾರೇ ಆಗಿರ್ಬೋದು, ಹರಕೆ ಆಗಿರ್ಬೋದು, ಏನಾರು ಇತ್ತು ಅಂದಾಗ ಸೊ ಕರ್ಪೂರದ ಮುಖ ಕರ್ಪೂರದ ಮುಖಾಂತರ ಬಂದು ಇಲ್ಲಿ ಒಂದು ಆ ದೇವಿಗೆ ಸೇವೆನ ಸಲ್ಲಿಸಿ ಇದ್ ಮಾಡ್ತಾರೆ ಆಕ್ಚುಲಿ. ಸೊ ನೀವು ನೋಡ್ಬೋದು ಆಕ್ಚುಲಿ ಅಲಂಕಾರ ಮಾಡ್ತಾ ಇದಾರೆ ಆಕ್ಚುಲಿ. ಸೊ ಫುಲ್ ಕ್ಯೂ ನೋಡಿ, ಜನ ಎಲ್ಲ ಫುಲ್ ಕಾಯ್ತಾ ಇದಾರೆ. ಮಕ್ಕಳ ಆಟದ ಜೊತೆಗೆ ಪೂಜೆ ಆಯ್ತು. ಹೊರಗಡೆ ಬಂದು ನೋಡಿ ಹೆಂಗಿದೆ ಕ್ಯೂ ಆಲ್ರೆಡಿ. ಸೊ ಇಲ್ಲಿ ಏನಿದೆ ಮಡ್ಲಕ್ಕಿ ಅರ್ಪಿಸ್ತಾ ಇರುವಂತದ್ದು. ಸೊ ಬನ್ನಿ ನೋಡ್ಬೋದು ಆಕ್ಚುಲಿ ಯಾವ ತರ ಇದೆ ಅಂದ್ಬಿಟ್ಟು. ಏನ್ ಜನ ಇದಾರೆ ನೋಡಿ ಫುಲ್ಲು. ನಾಳೆ ಏನಿದೆ ವಿಸರ್ಜನೆ ಬಿಡ್ತಾ ಇದಾರೆ. ಮಹಾಮಂಗಳಾರತಿ ಆಯ್ತು, ದೇವ್ರ ಪೂಜೆ ತುಂಬಾ ಚೆನ್ನಾಗಾಯ್ತು. ದೇವ್ರ ಪೂಜೆ ತುಂಬಾ ಚೆನ್ನಾಗಾಯ್ತು. ಅದು ಕೂಡ ಕರೆಕ್ಟಾಗಿ ಮಂಗಳಾರತಿ ಟೈಮ್ಗೆ ಬಂದಿದೀವಿ. ಸೊ ಚೆನ್ನಾಗಾಯ್ತು. ಆ gowramma ಎಲ್ಲರಿಗೂ ಕೂಡ ಸುಖ ಶಾಂತಿ ನೆಮ್ಮದಿ ಕೊಡ್ಲಿ ಅಂತ ನಾನು ಹಾರೈಸ್ತೀನಿ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ. ಬಾಯ್.